ನೀವು ಒಂದು ಸರಿ ಈ ಮ್ಯಾಟ್ರಸ್ ಮೇಲೆ ಮಲಗಿದಾಗ ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆ ಸಪೋರ್ಟ್ ಕೊಡುತ್ತೆ. ಅದರಿಂದ ಕಂಪ್ಲೀಟ್ ಆಗಿ ನಿಮ್ಮ ಪೇನ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಸೊ ನಿಮಗೆ ಹೀಟ್ ಆಗಲ್ಲ, ನೆಕ್ ಪೇನ್ಸ್ ಬರಲ್ಲ, ನಿಮಗೆ ಒಳ್ಳೆ ನಿದ್ದೆ ಅನ್ನೋದು ಇರುತ್ತೆ. ನಾವು ರಬ್ಬರ್ ಮರದ ಹಾಲು ಇರುತ್ತಲ್ಲ, ಆ ಹಾಲನ್ನು ಜಸ್ಟ್ ಸ್ಟೀಮ್ ಬೇಕ್ ಮಾಡಿ ಈ ಥರ ಲ್ಯಾಟೆಕ್ಸ್ ಅನ್ನೋದು ಪ್ರೊಡ್ಯೂಸ್ ಮಾಡ್ತೀವಿ. ನೀವು ತಲೆ ಹಾಕಿದಾಗ ನಿಮಗೆ ನೆಕ್ಗೆ ಸಪೋರ್ಟ್ ಅನ್ನೋದು ಕೊಡುತ್ತೆ. ನೋಡಿ ಸರ್, ಈ ಥರ ಕಂಪ್ಲೀಟಾಗಿ ಮಲಗಿದಾಗ ಬಾಡಿ ಶೇಪ್ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ನಾವೆಲ್ಲ ಆರ್ಥೋಪೆಡಿಕ್ ಅಂತ ಹೇಳ್ತೀವಿ. ಫ್ಯಾಬ್ರಿಕ್ಗಳೆಲ್ಲಾನು removable and washable sir. Sir ನೀವು ಹದಿನೈದು ವರ್ಷ ಯೂಸ್ ಮಾಡಿದ್ರು ಈ ಮ್ಯಾಟ್ರಸಸ್ ಒಳಗಡೆ ಅಂತೂ ಹೋಗಲ್ಲ ಸರ್. ನಮ್ಮ ಹತ್ರ ಮ್ಯಾಟ್ರಸ್ ತಗೊಂಡ್ರೆ ಹದಿನೈದು ವರ್ಷ ಗ್ಯಾರಂಟಿ. ನಮಸ್ತೆ ಸರ್, ನನ್ನ ಹೆಸರು ನಂದು ಅಂತ ಹೇಳ್ಬಿಟ್ಟು ನಾವು ಸ್ಲೀಪಿಂಗ್ ಜಾಯ್ ಲ್ಯಾಟೆಕ್ಸ್ ಮ್ಯಾಟ್ರಸ್ ಇಂದ ಮಾತಾಡ್ತಾ ಇರೋದು. ಸೊ ನಾವು ಬಂದ್ಬಿಟ್ಟು ಫಿಫ್ಟೀನ್ ಇಯರ್ಸಿಂದ ಇದ್ದೀವಿ ಸರ್ ಈ ಲ್ಯಾಟೆಕ್ಸ್ ಮ್ಯಾಟ್ರಸಸ್ ಅಲ್ಲಿ. ಲ್ಯಾಟೆಕ್ಸ್ ಅಂತ ಹೇಳಿದ್ರೆ ಇದು ರಬ್ಬರ್ ಮರದ ಹಾಲಿಂದ ಮಾಡೋದು. ಸೊ ನಾವು ಯಾಕೆ ಡಿಫ್ರೆಂಟ್ ಅಂತ ಹೇಳಿದ್ರೆ ನಮ್ಮದ್ರಲ್ಲಿರೋದು ಮ್ಯಾಟ್ರಸ್ ಎಲ್ಲನೂ organic and natural products sir. ನೋಡಿ, ಈಗ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ, ನನಗೆ ಬ್ಯಾಕ್ ಪೇನ್ ಇದೆ, ಬಾಡಿ ಪೇನ್ಸ್ ಇದೆ ಅಂತ ಹೇಳೋದು. ಯಾಕೆ ಅಂತ ಹೇಳಿದ್ರೆ I T ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾರೆ, ಒಂದು ಡ್ರೈವರ್ಸು ಆಗಲೆಲ್ಲ ಕಷ್ಟಪಟ್ಟು ಡ್ರೈವಿಂಗ್ ಮಾಡ್ತಾರೆ. ಸೊ ಅವರಿಗೆಲ್ಲ ಏನು ಅಂತ ಹೇಳಿದ್ರೆ ಒಂದು ಜಾಗದಲ್ಲಿ ಕೂತು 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 ಪೇಯ್ನ್ಸ್ ಅನ್ನೋದು ಬರುತ್ತೆ. ಸೊ ಅದರಿಂದ ಈ ಲ್ಯಾಟೆಕ್ಸ್ ಮ್ಯಾಟ್ರಸ್ ನಾವು ಪ್ರಿಪೇರ್ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ ಇದೆಲ್ಲನೂ ಬಂದು ಆರ್ಥೋಪೆಡಿಕ್ ಮ್ಯಾಟ್ರಸಸ್. ನೀವು ಒಂದು ಸರಿ ಈ ಮ್ಯಾಟ್ರಸ್ ಮೇಲೆ ಮಲಗಿದಾಗ ಸೊ ಕಂಪ್ಲೀಟ್ ಆಗಿ ನಿಮ್ಮ ಬಾಡಿ ಶೇಪ್ ಅನ್ನೋದು ಅಬ್ಸರ್ವ್ ಮಾಡಿಕೊಂಡು ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆ ಸಪೋರ್ಟ್ ಕೊಡುತ್ತೆ. ಅದರಿಂದ ಕಂಪ್ಲೀಟ್ ಆಗಿ ನಿಮ್ಮ ಪೇನ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಇದಕ್ಕೆ ನಾವು ಬೆಸ್ಟ್ ಮ್ಯಾಟ್ರಸಸ್ ಅಂತ ಹೇಳ್ತೀವಿ. ಈವನ್ ನಿಮಗೆ ಫ್ಯೂಚರಲ್ಲಿ ಬ್ಯಾಕ್ ಪೇನು ಬರಲ್ಲ, ಇದ್ರೂ ಹೋಗುತ್ತೆ ಸರ್. ಈಗ ನಮ್ಮ ಹತ್ರ ಎರಡು ಬ್ರ್ಯಾಂಡ್ ಇದೆ, ಒಂದು ನೇಚರ್ಸ್ ಟಚ್, ಇನ್ನೊಂದು ಸ್ಲೀಪಿಂಗ್ ಜಾಯ್. ಇದು ನೇಚರ್ಸ್ ಟಚ್ ಅಲ್ಲಿ ಬಂದ್ಬಿಟ್ಟು ಇದು ಮಾಡೆಲ್ನ ನಾವು ರಿಲ್ಯಾಕ್ಸ್ ಅಂತ ಹೇಳ್ತೀವಿ. ಈ ರಿಲ್ಯಾಕ್ಸ್ ಅಲ್ಲಿ ಟೋಟಲ್ ಆಗಿ four five six eight ten inches thickness available ಇದೆ. ಮತ್ತು ಇದು ಕಂಪ್ಲೀಟ್ ಆಗಿ ಫ್ಯಾಬ್ರಿಕ್ ಎಲ್ಲನೂ ರಿಮೂವಬಲ್ ಫ್ಯಾಬ್ರಿಕ್. ಇದನ್ನು ನಾವು ನ್ಯಾಚುರಲ್ ಬ್ಯಾಂಬೂ ಫ್ಯಾಬ್ರಿಕ್ ಅಂತ ಹೇಳ್ತೀವಿ. ಇದು ನಿಮಗೆ ಯಾವಾಗಲೂ ಕೂಲ್ ಆಗಿರ್ತದೆ. ಮತ್ತು ಇದೇನು ಅಂತ ಹೇಳಿದ್ರೆ ಕಂಪ್ಲೀಟ್ಲಿ ರಿಮೂವಬಲ್ ಫ್ಯಾಬ್ರಿಕ್. ಸೊ ಈ ಥರ ನೀವು ಕಂಪ್ಲೀಟ್ ಆಗಿ ರಿಮೂವ್ ಮಾಡಿಕೊಂಡು ಮ್ಯಾಟ್ರಸ್ ಫ್ಯಾಬ್ರಿಕ್ ವಾಶ್ ಮಾಡ್ಕೋಬೋದು. ಒಳಗಡೆ ನಿಮಗೆ ಮೆಟೀರಿಯಲ್ ಹಿಂಗಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಇದು ನಮಗೆ ಸ್ಟ್ಯಾಂಡರ್ಡ್ ಸೈಜಸ್ ಬರುತ್ತೆ. ಸೊ ಈವನ್ ಕಸ್ಟಮೈಸೇಷನ್ ಅಂತ ಬೇಕಾದ್ರೂ ಮಾಡಿಕೊಡ್ತೀವಿ.
ಇದು ಒಳಗೆ ಹೋಗೋದು, ಡ್ಯಾಮೇಜ್ ಆಗೋದು, ಆ ಥರ ಏನೋ?
ಆಗಲ್ಲ ಸರ್. ಆ ಥರ ಏನಾದರೂ ಸ್ಯಾಗ್ ಆಗಿದೆ ಅಂತ ಹೇಳಿದ್ರೆ ಹದಿನೈದು ವರ್ಷ ಗ್ಯಾರಂಟಿ ಕೊಡ್ತೀವಿ ಸರ್. ಮಿನಿಮಮ್ ಲೈಫ್ ಬಂದ್ಬಿಟ್ಟು ಮೂವತ್ತು ವರ್ಷ. ಮೂವತ್ತು ವರ್ಷವರೆಗೂ ನಿಮಗೆ ಸ್ಯಾಗ್ ಅನ್ನೋದಾಗಲ್ಲ. ನೆಕ್ಸ್ಟ್ ನೋಡಿ, ನಿಮಗೆ ಪಿಲ್ಲೋಸ್ಗಳು ತೋರಿಸ್ಕೊಡ್ತೀನಿ. ಈ ಪಿಲ್ಲೋಸ್ ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ರಬ್ಬರ್ ಮರದ ಹಾಲಿಂದ ಮಾಡಿರೋಂಥ ಪಿಲ್ಲೋಗಳು. ಸೊ ಇದರಲ್ಲಿ ಕೆಲವೊಬ್ಬರು ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಕೇಳ್ತಾರೆ ಸರ್. ಯಾಕೆ ಅಂತ ಹೇಳಿದ್ರೆ ಒಬ್ಬರು ನಾನು ಎರಡು ಪಿಲ್ಲೋ ಯೂಸ್ ಮಾಡ್ತೀನಿ ಅಂತಾರೆ. ಅಂಥವ್ರಿಗೆ ನಾವು ಈ ಥರ ಪಿಲ್ಲೋ ತೋರಿಸ್ತೀನಿ. ಇದರಲ್ಲಿ ಹೈಯೆಸ್ಟ್ ಥಿಕ್ನೆಸಸ್ ಅಂತ ಬರುತ್ತೆ. ಕೆಲವೊಬ್ಬರು ನನಗೆ ನೆಕ್ ಪೇನ್ ಇದೆ ಸರ್ ಅಂತ ಬರ್ತಾರೆ, ಅಂಥವ್ರಿಗೆ ಈ ಥರ ಕಾಂಟೋರ್ ಅಂತ ತೋರಿಸ್ತೀವಿ. ಇಲ್ಲ ಸರ್ ನಂದು ಕಿಂಗ್ ಸೈಜ್ ಮಂಚ, ಸೊ ಕಂಪ್ಲೀಟಾಗಿ ಬೇಕು ಅಂತಾರೆ, ಆ ಥರ ನಾವು ಕಿಂಗ್ ಪಿಲ್ಲೋ ತೋರಿಸ್ತೀವಿ. ಇದು ತ್ರೀ ಫೀಟ್ ಬರುತ್ತೆ, ಫುಲ್ ಆ್ಯಂಡ್ ಫುಲ್ ಡೆ ಕವರ್ ಆಗಿಬಿಡುತ್ತೆ ಒಂದೇ ಮ್ಯಾಟ್ರಸಸ್ ಕಿಂಗ್ ಸೈಜ್ಗೆ. ಸೊ ಒಂದು ಡೆನ್ಸಿಟಿ ಇರುತ್ತೆ. ಸೊ ನಿಮಗೆ ಕಂಫರ್ಟಬಲ್ ಆಗಲಿ ಡ್ಯೂರಬಿಲಿಟಿ ಆಗಲಿ ಚೆನ್ನಾಗಿ ಬರುತ್ತೆ. Because of ಇದು ರಬ್ಬರ್ ಮರದ ಹಾಲು. ಸೊ ಯಾಕೆ ನಾವು ಇದು ನಿಮಗೆ ಕಂಫರ್ಟ್ ಆಗಲಿ ಡ್ಯೂರಬಿಲಿಟಿ ಆಗಲಿ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಸೊ ಔಟ್ಸೈಡ್ ನೋಡ್ಕೋಬೋದು. ನಿಮಗೆ ಈಗ ಜಾಸ್ತಿ ಮಾಡೋದು ಮೆಮೊರಿ ಫೋಮು ಇಲ್ಲ ರೆಕ್ರಾನ್ ಪಿಲ್ಲೋಸ್ಗಳು. ಆ ಮೆಮೊರಿ ಫೋಮ್ ಅಂತ ಹೇಳಿದ್ರೆ ಒಂದು ಕೆಮಿಕಲ್ಲು. ಸೊ ಆ ಕೆಮಿಕಲ್ ಏನಾಗುತ್ತೆ, ನಾವು ಮಲಗಿದಾಗ ಉಸಿರಾಡೋದನ್ನು ನಾವು ಕೆಮಿಕಲ್ಲೇ, ಸ್ವಲ್ಪ ದಿನ ಆದಮೇಲೆ ಪುಡಿ ಪುಡಿ ಆಗಿ ಒಳಗಡೆ ಹೋಗುತ್ತೆ, ಹೀಟ್ ಅನ್ನೋದು ಪ್ರೊವೈಡ್ ಮಾಡುತ್ತೆ. ಈ ಪಿಲ್ಲೋಸು ನಿಮಗೆ ಹೀಟ್ ಅನ್ನೋದು ಮಾಡಲ್ಲ. ಸೊ ಡ್ಯೂರಬಿಲಿಟಿನೂ ಚೆನ್ನಾಗಿರುತ್ತೆ, ಟೆನ್ ಟು ಟ್ವೆಲ್ ಇಯರ್ಸ್ವರೆಗೂ ಯೂಸ್ ಮಾಡ್ಕೋಬೋದು.
ಈ ಪಿಲ್ಲೋಸು ಬಂದು ನಿಮಗೆ ಸ್ಟಾರ್ಟಿಂಗ್ಸ್ ಫ್ರಮ್ ಏಯ್ಟ್ ಫಿಫ್ಟಿಯಿಂದ ಇದೆ. ಎಕ್ಸ್ಪೆಷಲಿ ನಿಮಗೆ ನೆಕ್ ಪೇನ್ ಇದೆ ಅಂತ ಹೇಳಿದ್ರೆ ನಾವು ಇದೇ ಪಿಲ್ಲೋನೇ ಸಜೆಸ್ಟ್ ಮಾಡ್ತೀವಿ. ಸೊ ಯಾಕೆಂತ ಹೇಳಿದ್ರೆ ಇದರಲ್ಲಿ ಶೇಪು ಆ ಥರ ಇರುತ್ತೆ. ನೀವು ಸ್ಟ್ರೈಟಾಗಿ ಮಲ್ಕೊಂಡಾಗ ಈ ಕಡೆ ಹಾಕೋ ತಲೆ ಹಾಕ್ಕೋಬೇಕು ಅಂತ ಹೇಳ್ತೀವಿ. ನೀವು ತಲೆ ಹಾಕಿದಾಗ ಕಂಪ್ಲೀಟಾಗಿ ಈ ಥರ ನಿಮಗೆ ನೆಕ್ಗೆ ಸಪೋರ್ಟ್ ಅನ್ನೋದು ಕೊಡುತ್ತೆ. ನಿಮ್ಮ ಹೆಡ್ ಬಂದುಬಿಟ್ಟು ಇಲ್ಲಿ ಫಿಟ್ ಆಗುತ್ತೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಸರ್ಕ್ಲ್ ಬ್ಲಡ್ ಸರ್ಕ್ಯುಲೇಷನ್ಗೆ ಸಪೋರ್ಟ್ ಅನ್ನೋದು ಕೊಡುತ್ತೆ. If in case ನೀವು ಸೈಡ್ ಸ್ಲೀಪರ್ ಆದರೆ ನಾವು ಈ ಹೈಟ್ ಇರೋ ಕಡೆ ಯೂಸ್ ಮಾಡೋಕೆ ಹೇಳ್ತೀವಿ. ಯಾಕೆ ಅಂತ ಹೇಳಿದಾಗ ಸೈಡ್ಗೆ ಮಲ್ಕೊಂಡಾಗ ಈ ಶೋಲ್ಡರಿಂದ ಈ ನೆಕ್ ಪೊಸಿಷನ್ಗೆ ಗ್ಯಾಪ್ ಅನ್ನೋದಿರುತ್ತೆ, ಆ ಗ್ಯಾಪ್ ಕವರ್ ಆಗಬೇಕು. ಸೊ ಈ ಥರ ಬರುತ್ತೆ. ಆಗ ಈ ಥರ ತಲೆ ಇಕ್ಕಿದ್ದೀವಿ ಅಂತ ಹೇಳಿದ್ರೆ ಫುಲ್ಲು ಫಿಟ್ ಆಗುತ್ತೆ. ಸೊ ಆಗ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಪ್ರಾಪರಾಗಿ ಪೇಯ್ನ್ಸ್ ಅನ್ನೋದು ಅವಾಯ್ಡ್ ಆಗುತ್ತೆ. ಸರ್, ಕಂಪ್ಲೀಟ್ ಮ್ಯಾಟ್ರಸಸ್ಗೆ ನನಗೆ ಹೋಗೋಕ್ಕೆ ಅಷ್ಟೊಂದು ಬಜೆಟ್ ಇಲ್ಲ ಅಂತ ಹೇಳ್ತಾರೆ. ಸೊ ನೋ ಪ್ರಾಬ್ಲಮ್ ಸರ್, ನಮ್ಮ ಹತ್ರ ಟಾಪರ್ಸ್ ಅಂತ ಹೇಳ್ಬಿಟ್ಟು ಸಜೆಸ್ಟ್ ಮಾಡ್ತೀವಿ. ಇದರಲ್ಲಿ ಹೆಂಗೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಆಲ್ರೆಡಿ ಒಂದು ಮ್ಯಾಟ್ರಸ್ ತೊಗೊಂಡಿದ್ದೀರಾ, ಅದು ಕಂಫರ್ಟಬಲ್ ಕೊಡ್ತಾ ಇಲ್ಲ. If in case ಒಂದು ಮ್ಯಾಟ್ರಸಸ್ ಇದೆ, ಅದು ಪೇಯ್ನ್ಸ್ ಅನ್ನೋದು ಬರ್ತಾ ಇದೆ ಅಂತ ಹೇಳಿದ್ರು ನಾವು ಒನ್ ಇಂಚಸ್ ಲ್ಯಾಟೆಕ್ಸು ಸಜೆಸ್ಟ್ ಮಾಡ್ತೀವಿ, ಟೂ ಇಂಚಸ್ ಲ್ಯಾಟೆಕ್ಸು ಸಜೆಸ್ಟ್ ಮಾಡ್ತೀವಿ. ಇದನ್ನು ಬಂದ್ಬಿಟ್ಟು ನ್ಯಾಚುರಲ್ ಲ್ಯಾಟೆಕ್ಸ್ ಸರ್. ಇದರಲ್ಲಿ ನಿಮಗೆ ಯಾವುದೇ ತರಹದ ಕೆಮಿಕಲ್ಸ್ ಅನ್ನೋದು ಮಿಕ್ಸ್ ಆಗಿರಲ್ಲ. ಮತ್ತು ಇದೆಲ್ಲ ಬಂದ್ಬಿಟ್ಟು ಬನಿಯನ್ ಟೈಪ್ ಕ್ಲಾತ್ ಕೊಟ್ಟಿರ್ತೀವಿ. ಇದೆಲ್ಲನೂ ರಿಮೂವಬಲ್ ಆ್ಯಂಡ್ ವಾಷಬಲ್. ನೀವು ಒಂದು ಟಾಪರ್ ತೊಗೊಂಡ್ರು ನಿಮಗೆ ten to twelve years use ಬರುತ್ತೆ ಸರ್. ಇದು ನೋಡಿ, ಇದು ಸ್ಲೀಪಿಂಗ್ ಜಾಯ್ ಅಂತ ಹೇಳ್ಬಿಟ್ಟು ನಮ್ಮ ಇಂಡಿಯಾಸ್ ಮೇಡು. ಸೊ ಇದರಲ್ಲಿ ಏನು ಅಂತ ಹೇಳಿದಾಗ ಕಂಪ್ಲೀಟಾಗಿ ಇವು ಸೇಮು ಲ್ಯಾಟೆಕ್ಸಲ್ಲೇ ಇರ್ತದೆ. ಬಟ್ ಏನು ಅಂತ ಹೇಳಿದ್ರೆ ನನಗೆ ಕೆಲವೊಬ್ರು ಬರ್ತಾರೆ, ಫುಲ್ಲು ಹಾರ್ಡ್ ಮ್ಯಾಟ್ರಸಸ್ ಬೇಕು ಸರ್, ನನಗೆ ಸಾಫ್ಟ್ ಮ್ಯಾಟ್ರಸಸ್ ಬೇಡ ಅಂತ ಹೇಳ್ತಾರೆ. ಅಂಥವ್ರಿಗೆ ನಾನು ಇದನ್ನು ಮೀರಾ ಸುಪ್ರೀಮ್ ಅಂತ ಹೇಳ್ತೀವಿ. ಈ ಥರ ನಾನು ಸಜೆಸ್ಟ್ ಮಾಡ್ತೀನಿ. ಇದರಲ್ಲೇನು ಅಂತ ಹೇಳಿದ್ರೆ ಒನ್ ಟೆನ್ ಡೆನ್ಸಿಟಿ ನಿಮಗೆ ಸಪೋರ್ಟ್ಗೆ ಇರುತ್ತೆ, ಕಂಫರ್ಟ್ಗೆ ಅಂತ ಹೇಳ್ಬಿಟ್ಟು ನೈಂಟಿ ಡೆನ್ಸಿಟಿ ಇರುತ್ತೆ. ಇದಕ್ಕೆ ಹದಿನೈದು ವರ್ಷ ವಾರಂಟಿ ಕೊಡ್ತೀವಿ. ಕಂಪ್ಲೀಟ್ ಆಗಿ ರಿಮೂವಬಲ್ ಫ್ಯಾಬ್ರಿಕ್ಕು. ಇದನ್ನು ನಾವು ನ್ಯಾಚುರಲ್ ಲ್ಯಾಟೆಕ್ಸ್ ಅಂತ ಹೇಳ್ತೀವಿ. ಆದಮೇಲೆ ನನಗೆ ಕಂಫರ್ಟ್ ಲ್ಯಾಟೆಕ್ಸ್ ಫೀಲೇ ಬೇಕು, ಬಟ್ ಬಜೆಟಲ್ಲಿ ನೋಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ಈ ಹೈಬ್ರಿಡ್ ಮ್ಯಾಟ್ರಸನ್ನು ತೋರಿಸ್ತೀನಿ ಸರ್. ಇದನ್ನು ನಾವು ಜಾನ ಅಲ್ಟ್ರಾ ಅಂತ ಹೇಳ್ತೀವಿ. ಇದು ಬಂದ್ಬಿಟ್ಟು ಎಚ್ ಆರ್ ಫೋಮ್ ಅಂತ ಹೇಳ್ತೀವಿ. ಇದನ್ನು ನಾವು ಇನ್ನೊಂದು ನೇಮಲ್ಲೂ ಕರಿತೀವಿ, ಆ್ಯಂಟಿ ಸ್ಯಾಗ್ ಫೋಮ್. ಇದರಲ್ಲಿ ಟೂ ಇಂಚಸ್ ಲ್ಯಾಟೆಕ್ಸ್ನ ಯೂಸ್ ಮಾಡ್ತೀವಿ. ಇದರಿಂದನೂ ಸೇಮು ನಿಮಗೆ ಬ್ಯಾಕ್ ಪೇನ್ಸು ಬರಲ್ಲ, ಬಾಡಿ ಪೇನ್ಸು ಬರಲ್ಲ, ಕೂಲ್ ಆಗಿ ಇರ್ತದೆ, ಹೀಟು ಮಾಡಲ್ಲ. ಪ್ಲಸ್ ಇದೆಲ್ಲನೂ ಆರ್ಥೋಪೆಡಿಕ್ ಸಪೋರ್ಟ್ ಇರ್ತದೆ ಸರ್. ನೋಡಿ, ಈ ಮ್ಯಾಟ್ರಸಲ್ಲಿ ಬಂದು ನಾವು ಝೀರೋ ಪ್ರೆಷರ್ ಪಾಯಿಂಟ್ ಅಂತ ಹೇಳ್ತೀವಿ ಸರ್. ಲೈಕ್ ನೀವು ಆರಾಮಾಗಿ ಮಲಗಿದ್ರು ನಿಮ್ಮ ಪಾರ್ಟ್ನರ್ ಆಗಲಿ ಕಿಡ್ಸ್ ಆಗಲಿ ಬಂದು ಜಂಪ್ ಮಾಡಿದ್ರು ನಿಮಗೆ ಡಿಸ್ಟರ್ಬೆನ್ಸ್ ಅನ್ನೋದು ಸಿಗಲ್ಲ ಸರ್. ಕಂಪ್ಲೀಟ್ ಮ್ಯಾಟ್ರಸಸ್ ಒಳಗಡೆ ನಿಮಗೆ ಮೆಟೀರಿಯಲ್ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ ಸರ್. ನೋಡಿ, ಈ ಥರ ನಾವು ಆ ರಬ್ಬರ್ ಮರದ ಹಾಲನ್ನು ಲ್ಯಾಟೆಕ್ಸ್ ಟೈಪಲ್ಲಿ ನಾವು ಪ್ರೊಡಕ್ಷನ್ ಮಾಡ್ತೀವಿ. ಸೊ ಇದ್ರ ಮೇಲೆ ಮಲಗಿದ್ರೆ ಯಾವ ಥರ ಕಂಫರ್ಟ್ ಸಿಗುತ್ತೆ ಅನ್ನೋದು ತೋರಿಸ್ಕೊಡ್ತೀನಿ ಬನ್ನಿ ಸರ್. ನೋಡಿ ಸರ್, ಈ ಥರ ಕಂಪ್ಲೀಟಾಗಿ ಮಲಗಿದಾಗ ಬಾಡಿ ಶೇಪ್ ಅನ್ನೋದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ನಾವೆಲ್ಲ ಆರ್ಥೋಪೆಡಿಕ್ ಅಂತ ಹೇಳ್ತೀವಿ. ಇವೇನು ನಾನು ಎಲ್ಲಿ ಮಲಗಿದ್ದೀನೋ ಅಲ್ಲೇ ಅಲ್ಲಿ ಮಾತ್ರ ಆ ಲ್ಯಾಟೆಕ್ಸು ಒಳಗಡೆ ಹೋಗಿರುತ್ತೆ. ಸೊ ನಾವು ಯಾವಾಗ ಎದ್ದೇಳ್ತೀವೋ ಅದ್ರ ಒರಿಜಿನಲ್ ಪೊಸಿಷನ್ಗೆ ಇಮಿಡಿಯೇಟಾಗಿ ಬಂದ್ಬಿಡುತ್ತೆ. ಅದನ್ನು ನಾವು ಝೀರೋ ಪ್ರೆಷರ್ ಪಾಯಿಂಟ್ ಅಂತಲೂ ನಾವು ಹೇಳ್ಕೊಬೋದು. ಇವಾಗ ಲ್ಯಾಟೆಕ್ಸ್ ಅಂತ ಹೇಳಿದ್ರೂ ಡಿಫ್ರೆಂಟ್ ಡಿಫ್ರೆಂಟ್ ಸುಮಾರು ಕಂಪ್ನಿಗಳಿದೆ ಸರ್. ಎಲ್ಲನೂ ಲ್ಯಾಟೆಕ್ಸ್ ಅಂತ ನಾವು ಹೇಗೆ ಕಂಪೇರ್ ಮಾಡೋದು ಅಂತ ಹೇಳಿದ್ರೆ ಇದು ಸರ್ಟಿಫಿಕೇಷನ್ಸ್. ಇದರಲ್ಲಿ ಮೈನಾಗಿ ಏನು ಅಂತ ಹೇಳಿದ್ರೆ ಗಾಲ್ಸ್ ಸರ್ಟಿಫಿಕೇಷನ್ ಸರ್. ಸೊ ನಮ್ಮದು world first GOLS certified company. So GOLS ಅಂತ ಹೇಳಿದ್ರೆ ಜಿ ಒ ಎಲ್ ಎಸ್ ಅಂತ ಹೇಳ್ತೀವಿ, ಗ್ಲೋಬಲ್ ಆರ್ಗಾನಿಕ್ ಲ್ಯಾಟೆಕ್ಸ್ ಸ್ಟ್ಯಾಂಡರ್ಡ್ಸ್ ಅಂತ.
ಸೊ ಇದರಲ್ಲಿ ಬಂದ್ಬಿಟ್ಟು ನಮಗೆ ಲ್ಯಾಟೆಕ್ಸ್ ಮ್ಯಾಟ್ರಸಸ್ಗೆ ಗಾಲ್ ಸರ್ಟಿಫೈಡ್ ಆಗಿದೆ. ಸೊ ಈವೆನ್ ಗಾಡ್ಸ್ ಸರ್ಟಿಫಿಕೇಷನ್ಸ್ ಇದೆ, ಸ್ಟ್ಯಾಂಡರ್ಡ್ ಹಂಡ್ರೆಡ್ಸ್ ಇದೆ, ಎಕೋದು ಇದೆ. ಸೊ ಓವರ್ ಆಲ್ ನಮಗೆ ಬಂದ್ಬಿಟ್ಟು ಸೆವೆನ್ ಸರ್ಟಿಫಿಕೇಷನ್ಸ್ ನಮ್ಮ ಇಂಡಿಯಾದಲ್ಲಿದೆ. ಇದು ಓವರ್ ಆಲ್ ಗ್ಲೋಬಲಲ್ಲಿ ಫಿಫ್ಟೀನ್ ಸರ್ಟಿಫಿಕೇಷನ್ಸ್ಗಳಿದೆ.
ಸರ್, ಪ್ರೈಸ್ ಎಷ್ಟರಿಂದ ಶುರು ಆಗುತ್ತೆ?
ಸರ್, ಇದರಲ್ಲಿ ನೇಚರ್ ಸ್ಟ್ರೆಚಲ್ಲಿ ತೊಗೊಂಡಿದ್ದೀರಾ ಅಂತ ಹೇಳಿದ್ರೆ, ನೇಚರ್ ಸ್ಟ್ರೆಚ್ ಬ್ರ್ಯಾಂಡಲ್ಲಿ ನಿಮಗೆ ಸ್ಟಾರ್ಟಿಂಗ್ ಫ್ರಮ್ ಟ್ವೆಂಟಿ ತೌಸಂಡಿಂದ ಎಂಡಿಂಗ್ ಬಂದು ಒನ್ ಲ್ಯಾಕ್ವರೆಗೂ ಇದೆ ಸರ್. ಸೊ ಇದು ಡಿಪೆಂಡ್ ಆಫ್ ಕಂಫರ್ಟ್ಸು, ಸೈಜಸ್ಸು, ಥಿಕ್ನೆಸಸ್ ಮೇಲೆ ನಿಮಗೆ ಪ್ರೈಸ್ ಅನ್ನೋದು ಡಿಪೆಂಡ್ ಆಗುತ್ತೆ.
ಹದಿನೈದು ವರ್ಷ ವಾರಂಟಿ.
ಹದಿನೈದು ವರ್ಷ ಗ್ಯಾರಂಟಿ ಸರ್. ಇದಕ್ಕೆ ನಾವು ಗ್ಯಾರಂಟಿ ಕೊಡ್ತೀವಿ because of organic ಲ್ಯಾಟೆಕ್ಸು. ಇದು organic, pure and pure organic, ಒಂದು ಪರ್ಸೆಂಟು ಕೆಮಿಕಲ್ಸ್ ಅನ್ನೋದು ಯೂಸ್ ಮಾಡಿರಲ್ಲ. ಹದಿನೈದು ವರ್ಷ ಗ್ಯಾರಂಟಿ, ಮಿನಿಮಮ್ ಲೈಫ್ ಮೂವತ್ತು ವರ್ಷ.
ಸರ್, ಈಗ ಯಾರಿಗಾರ ಬೇಕಾದ್ರೆ ಡೆಲಿವರಿ ಎಲ್ಲ ಯಾವ ಥರ?
ಸರ್, ಡೆಲಿವರಿ ಎಲ್ಲ ಫ್ರೀ ಕಾಸ್ಟಲ್ಲಿ ಮಾಡಿಕೊಡ್ತೀವಿ ಸರ್. ಈವನ್ ಬೆಂಗಳೂರು ಆದರೆ ಈವನ್ ನಾವೇ ನಮ್ಮ ಹುಡುಗರೇ ಬಂದು ನಿಮಗೆ ಇನ್ಸ್ಟಾಲೇಷನ್ ಎಲ್ಲ ಮಾಡಿಕೊಡ್ತಾರೆ. If in case other location ಅಂತ ಹೇಳಿದ್ರು ನಾವು ಡೆಲಿವರಿ ಮಾಡಿಕೊಡ್ತೀವಿ ಫ್ರೀ ಆಫ್ ಕಾಸ್ಟ್.
ಸರ್, ನಿಮ್ದು ಎಲ್ಲೆಲ್ಲಿ ಬ್ರಾಂಚ್ ಇದೆ?
ಸರ್, ಸದ್ಯಕ್ಕೆ ಈಗ ಬೆಂಗಳೂರಲ್ಲೊಂದಿದೆ, ಮಂಗಳೂರಲ್ಲಿದೆ ಉರ್ವ ಮಾರ್ಕೆಟ್ ಹತ್ರ, ಆ, ಬೆಂಗಳೂರು ಲಾಲ್ಬಾಗ್ ವೆಸ್ಟ್ ಗೇಟು, ಮಂಗಳೂರು ಉರ್ವ ಮಾರ್ಕೆಟು, ಸೊ ಹುಬ್ಳಿಯಲ್ಲಿ ಓಪನ್ ಆಗ್ತಾ ಇದೆ ಸರ್.
ಇದು ಆ ಅಡ್ರೆಸ್ ಹೇಳ್ಬೋದು ಸರ್ ಇದು?
Sir, Lalbagh West Gate, Mavalli Main Road, opposite to H D F C Bank.